ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಉದ್ಯೋಗ ಖಾತ್ರಿ ಯೋಜನೆಯಡಿ ಸಮರ್ಪಕ ಕೆಲಸಕ್ಕೆ ಆಗ್ರಹಿಸಿ ಗ್ರಾಮಸ್ಥರಿಂದ ಪ್ರತಿಭಟನೆ ಆಗ್ರಹ. ಗಂಗಾವತಿ ತಾಲೂಕಿನ ಹಣವಾಳ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಗ್ರಾಮದ ಎಲ್ಲಾ ಅರ್ಹ ಕಾರ್ಮಿಕರಿಗೂ ಸಮಾನವಾಗಿ ಮತ್ತು ಸಮರ್ಪಕವಾಗಿ ಕೆಲಸ ನೀಡಬೇಕು ಎಂದು ಆಗ್ರಹಿಸಿ ಸ್ಥಳೀಯ ಗ್ರಾಮ ಪಂಚಾಯತ್ ಕಚೇರಿಯ ಮುಂದೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಆಗ್ರಹಿಸಿದರು. ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಮಾಧ್ಯಮದೊಂದಿಗೆ ಗ್ರಾಮಸ್ಥರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಲವು ಆಯ್ದ ಜನರಿಗೆ ಮಾತ್ರ ನಿರಂತರವಾಗಿ ಕೆಲಸ ನೀಡಲಾಗುತ್ತಿದೆ. ನೂರಾರು ಜನರು ಉದ್ಯೋಗ ಕಾರ್ಡ್ ಹೊಂದಿದ್ದಾರೆ. ಅವರಿಗೆ ಸರಿಯಾದ ರೀತಿಯಲ್ಲಿ ಕೆಲಸ ನೀಡದೆ ಕಡೆಗಣಿಸಲಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಕಳೆದ ವರ್ಷದಲ್ಲಿ ಕೆಲಸ ಮಾಡಿದ ಕಾರ್ಮಿಕರಿಗೆ ಸರಿಯಾದ ಸಮಯಕ್ಕೆ ಕೂಲಿ ಪಾವತಿಯಾಗಿಲ್ಲ. ಇದರಿಂದಾಗಿ ಬಡ ಕುಟುಂಬಗಳು ಜೀವನ ನಿರ್ವಹಣೆಗೆ ಪರದಾಡುವಂತಾಗಿದೆ. ಗ್ರಾಮದಲ್ಲಿ ಕೆರೆ ಹೂಳೆತ್ತುವುದು, ರಸ್ತೆ ಬದಿ ಗಿಡ ನೆಡುವುದು ಸೇರಿದಂತೆ ಇತರೆ ಕೆಲಸಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳಬೇಕೆಂದು ಹೇಳಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಮುಖಂಡರಾದ ಉಡಚನಗೌಡ ತಿಗರಿ ಮಾತನಾಡಿ, ನಮಗೆ ಬೇರೆ ಕೆಲಸವಿಲ್ಲದೆ ಈ ಯೋಜನೆಯನ್ನು ನಂಬಿಕೊಂಡಿದ್ದೇವೆ. ಸರಿಯಾದ ರೀತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 100 ದಿನಗಳ ಉದ್ಯೋಗದ ಹಕ್ಕು ನಮಗೆ ಸಿಗಲೇಬೇಕು ಎಂದು ಆಗ್ರಹಿಸಿದರು. ಸ್ಥಳಕ್ಕೆ ಆಗಮಿಸಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿರವರು ಮಾತನಾಡಿ, ನಾನು ಈ ಪಂಚಾಯತಿಗೆ ಬಂದು ಕೇವಲ ಒಂದು ತಿಂಗಳ ಮಾತ್ರ ಆಗಿದೆ. ಈ ವರ್ಷದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಎಲ್ಲರಿಗೂ ತಲುಪುವಂತೆ ಮುಟ್ಟಿಸುವುದು ನಮ್ಮ ಗುರಿ ಮತ್ತು ಪ್ಯಾಸ್ ವೈಸ್ ಮತ್ತು ದಿನಾಂಕ ವಾರು ಕೆಲಸ ಮಾಡಲು ಅನುಕೂಲ ಮಾಡಿಕೊಡುತ್ತೇವೆ. ಜೊತೆಗೆ 100 ದಿನ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಪೂರೈಸಿದ ಫಲಾನುಭವಿಗಳ ಅವರ ಖಾತೆಗಳಿಗೆ ಹಣವನ್ನು ಜಮಾ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಈರಣ್ಣ ಕೆ, ಬಸವರಾಜ ಕಟ್ಟಿಮನಿ, ದುರ್ಗೇಶ ಪುಂಡಿಪಲ್ಲಿ, ಈರಣ್ಣ ಕೆ, ಹುಸೇನ್ ಬಾಷಾ ಸೇರಿದಂತೆ ಮಹಿಳೆಯರು, ಗ್ರಾಮಸ್ಥರು ಇದ್ದರು.
ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಕೂಲಿಕಾರಿಗೂ ಕೂಡ ಒಂದೇ ಕಡೆ ಕೆಲಸ ಕೊಡ್ರಿ ಅಂತಂದೇಳಿ, ಅದು ಊರಾಗ ಕೊಟ್ರೆ ಒಂದೇ ಕಡೆ ಕೊಡ್ರಿ, ಕೆರೆ ಕೊಟ್ರೆ ಒಂದೇ ಕಡೆ ಕೊಡ್ರಿ ಅಂತಂದು. ಮತ್ತೆ ಇನ್ನೊಂದು ಹೆಚ್ಚಿನದಾಗಿ ಏನು ಹೇಳಿದ್ವಿ ಅಂದಪ್ಪ ಅಂದ್ರೆ, ವರ್ಕ್ ಕೋಡ್ಗಳು ಇರಲ್ಲ, ಹಂಗೆ ಹಿಂಗಂತ ಸಮಸ್ಯೆಗಳು ಬರ್ತಾವೆ, ಅವೆಲ್ಲನೂ ನೀವೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಒಟ್ಟಿಗೆ ಕೊಡ್ರಿ ಅಂತ ಹೇಳಿದ್ವಿ. ಇವ್ರು ಏನು ಮಾಡಿದ್ರಿ ಇವಾಗ ಅಂದ್ರೆ, ಅರ್ಧ ಜನಕ್ಕೆ ಅಂದ್ರೆ ಒಂದು ಉಳಿಕೆ ಸುಮಾರು ಜನರಿಗೆ ಎಲ್ಲವರಿಗೆ ಇಲ್ಲಿ ಕಾಲೇಜ್ ಕೆನಾಲ್ ಕೆಲಸ ಕೊಟ್ಟರು. ಅದು ನೀರದ ಅಂತ ಹೇಳಿ ನೆಪ ಮಾಡ್ಕೊಂಡು ಈಗ ಅಲ್ಲಿ ಆ ಕೂಲಿಕಾರಿಗೆ ಅನ್ಯಾಯ ಮಾಡಿದ್ರು. 4 ದಿನ ಆಳು ಹೋದ್ವಿ. ಈಗ ಅದ್ರ ಜೊತೆಗೆ ನಮ್ಮನ್ನ ಏನು ಮಾಡಿದ್ರು, ಇಲ್ಲಿ ವರ್ಕ್ ಕೋಡ್ ಎಲ್ಲ ಮುಗಿದ್ಬಿಟ್ಟವು, ನೀವು ಕೆರೆಗೆ ಹೋಗ್ರಿ ಒಂದು ಐದಾರು ಜನ ಅಂತ ಹೇಳಿದ್ರು. ಆ ಕೆರೆಗೆ ಐದಾರು ಜನನ ಕಳಿಸಿದ್ರು. ಇಲ್ಲಿ ಆ ಕೆರೆ ಕಾಲಕ್ಕಿಂತ ಪೂರ್ವದಾಗ ಏನು ಮಾಡಿದ್ರು, ಒಂದು 120 ಮಂದಿ ನಮ್ದು ಒಂದು NMR ಆಗಿರೋಂಥದ್ದು. ಆ 120 ಮಂದಿ ಕೂಡ ವಿಠಲಾಪುರ ಕೆರೆಗೆ NMR ತೆಗೆದು ನಮ್ಮ ಕೈ ಕೊಟ್ಬಿಟ್ರೆ ಕೆಲ್ಸಕ್ಕೆ ಹೋಗ್ರಿ ನೀವು ಅಂತೇಳಿ. ನಾವು ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಪೂರ್ವಭಾವಿಯಾಗಿ ಒಂದಿನ ಆ ಕೆರೆ ಹೆಂಗೈತಿ, ಮತ್ತೆ ಇದ್ರ ನಮ್ದ್ರಾಗ ಹಿರಿಯ ನಾಗರಿಕರು, ಅಂಗವಿಕಲರು, ಮತ್ತೆ ಪ್ರೆಗ್ನೆನ್ಸಿ ಇರ್ತಕ್ಕಂಥ ಮಹಿಳೆಯರು, ಸಣ್ಣ ಪಾಪನ ಕಡೆಯಿಂದ ಬರಂತಾರ ಬರ್ತಾರಲ್ಲ, ನಾವು ಗಿಡ ಹೆಂಗ ಎಲ್ಲಿ ಇರಾಕ್ ನೋಡಕ್ಕಂತಂದೇಳಿ ಹೋಗಿ ಬಂದೆ. ನಮ್ಮ ಒಬ್ಬ ಪಂಚಾಯತ್ ಸಿಬ್ಬಂದಿಗಳು ಕರ್ಕೊಂಡು ಅಲ್ಲಿ ನೋಡಿದ್ರೆ ಕೆರೆ ಎಲ್ಲ ಫುಲ್ಲು ತುಂಬಾಗೈತಿ. ಅವಾಗ GPS ಮಾಡಿದ ಪಾಯಿಂಟ್ ಕೂಡ ಸಿಗಲಿಲ್ಲ, ಅಲ್ಲಿ ಓಪನ್ ಕೂಡ ಆಗಲಿಲ್ಲ. ಈಗ ಅಲ್ಲಿ ಫುಲ್ಲು ಕೆರೆ ನೀರು ನಿಂತೈತಿ. ಅದೇ ಕೆರೆಗೆ ನಮಗೆ ಕೆಲಸ ಕೊಟ್ರ ಇವರು ಬರೇ ಆಪ್ರೇಟರ್ ಒಂದು ಹೇಳೋದು, ಈ GPS ಮಾಡೋರು ಒಂದು ಹೇಳೋದು, PDM madam ಅವ್ರು ಒಂದು ಹೇಳೋದು, ಇದು ಯಾರು ಹೊಣೆಗಾರರ ಏನಂತ ನಮಗೆ ಗೊತ್ತಿಲ್ಲ. ಅದಕ್ಕೆ ನಮ್ಮ ಕೂಲಿಕಾರ ಬಂಧುಗಳೆಲ್ಲರೂ ನಮ್ಗೆ ಏನು ತ್ರಾಸ ಆಗೈತೆ ಅಂದ್ರೆ ಈ ಬಾರಿ ಖಾಲಿಯಕ್ಕ ನೀರಿಲ್ಲ, ಬೇರೆ ಕೆಲಸಗಳಿಲ್ಲ, ಗುಳೆ ಹೋಗಕ್ಕೆ ನಿಂತ್ಕೊಂಡಿವಿ. ಮತ್ತೆ ಈಗ ಗುಳೆ ಹೋಗೋದು ತಪ್ಪಿಸ್ಬೇಕಂತೇಳಿ ಇದು ಬಂದೈತಿ. ಅವ್ರ ಅಧಿಕಾರಿಗಳಾಗಲಿ ಯಾರಿಗಾಗಲಿ ಒಟ್ಟ ನಮ್ಮ ಕೂಲಿಕಾರದು ಒಂದು ಸ್ವಲ್ಪ ಅವ್ರಿಗೆ ಕಿಮ್ಮತ್ತನೇ ಇಲ್ಲ. ಆ ಕೂಲಿಕಾರ ಕೇಳ್ಯಾರ ಇದನ್ನ ಸರಿಯಾಗಿ ಕೆಲಸ ಕೊಡ್ಬೇಕು ಅನ್ನೋದನ್ನಿಲ್ಲ. ಇನ್ನೊಂದು ಏನು ಹೇಳಕತ್ತೀರಿ, ಇವಾಗ ಗ್ರಾಮ ಸಭೆ ಒಳಗೆ ಏನು ಟರಾವ್ ಮಾಡೀವಿ, ಅಲ್ಲಿ ಏನಾಗೈತಿ ಮಾಡ ಅಲ್ಲಿ ಮಾತಾಡ್ತಕ್ಕಂಥದ್ದು ಏನು ಅನ್ನೋದು ಅದು ಕೂಡ ಅವ್ರು ಯಾರು ಭದ್ರಿಲ್ಲ. ಅದಕ್ಕಾಗಿ ಈಗ ನಮಗೆ NMR ಕೊಟ್ಟದಕ್ಕೋಸ್ಕರ ಈಗ ಅಲ್ಲೇ ಬೇರೆ ತಂಡಗಳು ಕೆಲಸಕ್ಕೆ ಹೋಗ್ಯಾರ. ನಮ್ಗೇನಂತೀವಿ, ನಮ್ಗೆ NMR ಕೊಟ್ರಿ, ನೀವು ಬಂದು ಯಾಕೆ ಮಾಡ್ರಿ, ನಮಗೆ ಕೂಲಿ ಕೊಡ್ರಿ ಅಂತ ಕೇಳಕತ್ತೀವಿ. ಅಕಸ್ಮಾತ್ ಅವ್ರು ಅದು ಕೂಡ ಕಾಲಿಲ್ಲ ಅನ್ನಪ್ಪ ಗುಳೆನಾದ್ರೂ ಹೋಗ್ತೀವಿ ಅಂತಂದೇಳಿ ಗುಳೆ ಹೋಗಕ್ಕಾದ್ರೂ ಪರ್ಮಿಷನ್ ಕೊಡ್ರಿ ಅಂತಂದು ಕೇಳಕತ್ತೀವಿ ಈ ನಿಮ್ಮ ಮಾಧ್ಯಮದ ಮುಖಾಂತರ.
ಹೋಗಂದರು ಮತ್ತು 9ಕ್ಕೆ ಹೋಗಂದರು, ಅದಕ್ಕೆ ನಾವು ಹ್ಞೂ ಅಂದ್ವಿ. ಮತ್ತು ಈಗ ಅರ್ಧ ಮಂದಿ ಹೊಂಟಾರ ದುಡಿಯಕ್ಕೆ, ನಾವು ಅರ್ಧ ಮಂದಿ ಇಲ್ಲೇ ಇದೀವಿ.
ಒಂದ್ ವರ್ಷದ ತನ ಬದುಕ ಇಲ್ಲ, ನಾವ್ ಬದುಕದ್ ಹೆಂಗ? ಅಪ್ಪಟ ಏನ ಬದುಕಿಲ್ಲ ಅಂತ ಹೇಳ್ಬಿಡ್ರು, ಊರ್ಗೂರನ ನಾವ್ ಎಲ್ಲಾನ ಹೋಗಿ ಬದುಕ್ತು. ಈ ಊರ್ ಬಿಟ್ಟು ಇನ್ನ ಮುಂದಕ್ಕೆ ಹೋತು.
ಮಕ್ಕಳ ಮರಿ ಕಟ್ಕೊಂಡು ಹೋಗ್ಬೇಕು ನಾವ.
ದೇಶದ ಮೇಲೆ ಮಕ್ಕಳ ಮರಿ ಕಟ್ಕೊಂಡು ಬೆಂಗಳೂರು ಪಂಗಳೂರು ತಟದ ಇನ್ನ ಮುಂದಕ್ಕೆ ಹೋಗಿ ಬದುಕ್ತು ನಾವು. ಒಂದ್ ವರ್ಷದ ತನ ಬದುಕಿಲ್ಲ, ನಮಗೆ ಬದುಕು ಬೇಕು. ನಮಗೆ ಗೌರ್ಮೆಂಟ್ ಆಸಕ್ತಿ ದುಡಿದ್ರನ ಇನ್ನ ಇಲ್ಲ, ಅದು ಕರೆಕ್ಟ್. ಈಗ ದುಡಿತೀವಿ ಅಂದ್ರೂ ಇಲ್ಲ. ನಾವ್ ಏನ್ ಮಾಡ್ಬೇಕು? ಎಲ್ಲಿ ಹೋಗೋಣ ನಾವು?
ಒಬ್ರಿಗೊಂದು ಒಬ್ರಿಗೊಂದು ತಾರತಮ್ಯ ಮಾಡ್ತಾರ ಅವ್ರು.
ಸಣ್ಣ ಹುಡುಗರು ಸಣ್ಣ ಮಕ್ಕಳ ಕಟ್ಕೊಂಡು ಎಲ್ಲಿ ಹೋಗೋಣ?
ಒಬ್ರಿಗೊಬ್ರಿಗೊಂದು ಮಾಡ್ತಾರೆ.
ಒಬ್ರಿಗಂದು ಒಬ್ರಿಗಂದು ಮಾಡ್ಯಾರ.
ಈ ಒಂದಿಷ್ಟು ಮಂದಿ ದುಡಿಯಕ್ ಹೋಗ್ಯಾರ, ಒಂದಿಷ್ಟು ಮಂದಿ ದುಡಿಯಕ್ ಇಲ್ಲಿ ಮನೆ ಇಲ್ಲೇ ಇದೀವಿ ಸರ್ ನಾವು.
ನಮಗೀಗ ಕರೆಕ್ಟ್ ಬೇಕು. ಇಲ್ಲ ಎಲ್ಲಾರ ಈಗ ಬಿಟ್ಟು ಬಿಡೋಣ, ನಾವ್ ಎತ್ತಗನ ಹೋಗ್ತೀವಿ. ಒಬ್ರು ದುಡ್ದು ಒಬ್ರು ನಾವು ಇರಕ್ ತಯಾರಿಲ್ಲ. ನಾವು ಹೋಗ್ಬೇಕಂದ್ರೆ ಹೋಗ್ಬೇಕು.
ಈಗ ಸರ್ ಕೆಲಕ್ ನೀರಿಲ್ಲ ನಮ್ಗೆ.
ನಮಗೆ ಬೇಕು ಕೂಲಿ, ನಮಗೆ ಕೂಲಿ
ಏನ್ ಸರ್,
ಪಂಚಾಯತಿ
ಬೇಕು.
ಈಗ ಒಂದು ವರ್ಷ ಕಲಿಯಕ್ ನೀರಿಲ್ಲ ಸರ್ ನಮ್ಗೆ, ದುಡುಕಿ ಬೇಕು.
ಆಪರೇಟರ್ಗಳದ ಹೇಳು,
5-6 ಆಳು ಹಾಳು ಮಾಡಿದ್ರಿ ಈಗ, ಅವಾಗ ಒಂದು 15 ಆಳು ಹಾಳು ಮಾಡಿದ್ರು ಏನ್ರಿ. ಹಿಂಗ್ ಮಾಡಿ ಹಿಂಗ್ ಮಾಡಿ ನಮ್ಗೆ ಹಿಂಗ್ ಮಾಡಕತ್ತಾರ, ನಮ್ಗೆ ದುಡುಕಿ ಬೇಕು. ನಾವು ಇಲ್ಲ ಅಂತಂದ್ರ ಬೆಂಗಳೂರಿಗೆ ಹೋಗಂತ ಪರಿಸ್ಥಿತಿ ಬರ್ತೈತಿ. ನ್ಯಾಯ ಬೇಕು ನಮ್ಗೆ, ಕೆಲಸ ಕೊಡ್ರಿ ಅಂತ ನಾವು ಪಂಚಾಯತಿಗೆ ಬಂದಿವಿ. ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ್ರಿ ಸರ್ ನೀವು. ಏನ್ರಿ, ಇಲ್ಲಾಂದ್ರೆ ನಾವು ಊರ್ ಬಿಟ್ಟು ಹೋಗ್ತೀವಿ.
ಇಲ್ಲಾಂದ್ರೆ ಗುಳೆ ಹೋಗಕ್ಕೆ
ಇದಕ್ಕೆ ನಾವು ಅವ್ರ ಅನುಮತಿ ಕೊಡ್ಬೇಕು ಇದಕ್ಕೆ. ಏನ್ರಿ, ಇಲ್ಲಾಂದ್ರೆ ಬರ್ಕೊಡಿ ಅಂತ ಹೇಳಿ ಸರ್.
ಗುಳೆ ಹೋಗಕ್ಕ
ನಮಗೆ ಕೆಲಸ ಕೊಡಕ್ಕಾಗಲ್ಲ, ನಮ್ಮ ಪಂಚಾಯತಿ ಕಡೆಯಿಂದ ಕೆಲಸ ಕೊಡಕ್ಕಾಗಲ್ಲ ಅಂತ ಹೇಳಿ ನಮಗೆ ಬರ್ಕೊಡಿ ಅಂತ ಹೇಳಿ.
ಗುಳೆ ಹೋಗ್ರ ಅಂತೇಳಿ
ಬರ್ಕೊಡೋಣ ಆಟ ಕೆಲಸ ಮತ್ತೇನಿಲ್ಲ.
ಏನ್ರಿ, PDO madam ಕೇಳಕತ್ತೀವಿ, ಎಲ್ಲ ಸೆಕ್ರೆಟರಿ ಕೇಳಕತ್ತೀವಿ, ಸಿಬ್ಬಂದಿಗಳನ್ನ ಕೇಳಕತ್ತೀವಿ ನಾವು.
ಇದಕ್ಕೆ ಯಾರು ಜವಾಬ್ದಾರಿ?
ಏನ್ರಿ, ಯಾರು ಜವಾಬ್ದಾರಿ?
NMR ಕೊಟ್ರ?
ಇವ್ರು ಹೇಳ್ದಾಗ ನಾವು ಹೋಗ್ಬೇಕಂತೀರಿ ಸರ್. ಏನ್ರಿ,
ಅವ್ರ ಮನೆಯು ಬೇರೆ ಮಾಡ್ಕೊಂಡಾರ, ಅವ್ರ ಮನೆಯು ಬೇರೆ ಮಾಡ್ಕೊಂಡ್ರನ್ನ, ಅವ್ರವ್ರ ಮನೆಯು ಬೇರೆ ಮಾಡ್ಕೊಂಡಾರ್ರಿ ಅಂತ ಹೇಳ್ರಿ.
ಅರ್ಧ ಅವ್ರಿಗೆ ಅರ್ಧ ನಮಗೆ. ಅವ್ರು ಹೇಳ್ದಲ್ಲಿ ಹೋಗ್ಬೇಕಂದ್ರೆ ಅರ್ಧ ಅವ್ರಿಗೆ ಅರ್ಧ ನಮಗೆ. ನಮ್ಗೆ ಏನ್ ಬದುಕ್ಬೇಕು? ನಾವ್ ಏನ್ ಬದುಕ್ಬೇಕು? ಎರಡು ಭಾಗ ಆಗ್ತೈತೆ ಅದ್ರಾಗ. ಅವ್ರು ಹೇಳ್ದಲ್ಲಿ ನಾವು ಹೋದ್ರ.
ಅವ್ರ ಮನೆ ಇದ್ರಾಗ ಲಿಸ್ಟ್ ಇದ್ವಲ್ಲಪ್ಪ, ಬೇರೆ ಅದು.
ಯಾರೊಬ್ರು ಮಾತಾಡ್ಬೇಡಿ.
ಮೀಟಿಂಗ್ ಬಂದಾರೆ.
ಮೀಟಿಂಗ್ನಾಗ ಅವರೇ ಮಾತಾಡ್ಯಾರ.
ರೋಡ್ ಆಗಿದೆ.
ಮೇಟಿಗಳು ಬಂದಿಲ್ಲ.
ಒಂದ್ ಸೆಕೆಂಡ್ ಇಲ್ಲ, ಪಂಚಾಯತ್ ಒಳ್ಳೆ ಮಾಡಿ.
ನಾವಂತೂ ಕಾಲುವೆದಂತೂ NMR ಹಾಕೊಟ್ಟಿವಿ. GPS ಮಾಡಿದಾಗ ಅಲ್ಲಿ ನೀರ್ ಇರ್ಲಿಲ್ಲ. ಆಮೇಲೆ ನೀ NMR ಹಾಕಿದ್ಮೇಲೆ ನೀರ್ ಬಂತು.
ಐದು ಮಂದಿಗೆ ಯಾಕೆ ಕೊಡಕ್ಕೆ ಹೋಗಿದ್ರು? ಉಳಿದ್ರೆ
ಯಾರು ಹೇಳಿದ್ರಿ ಮೇಡಮ್?
ಏಯ್ ಕಬಾಸ್ ಮಾಡ್ರು.
ಮಾಡೀವಿ ನಾವು. ಹೌದ್ರಿ.
ಹಿಂದಿನ ವರ್ಷ, ಮುಂದಿನ ವರ್ಷ ರೀ.
ಮುಂದಿನ ವರ್ಷದ್ದು ಮಾಡೀವಿ, ಈ ವರ್ಷದ್ದು ಮಾಡ್ಯಾರ.
ರೈಟ್ ರೀ ಮೇಡಮ್.
ಅಂದ್ರೆ ಹಿಂದಿನವ್ರು ಏನ್ ಮಾಡ್ಯಾರ ಗೊತ್ತಿಲ್ಲ. ನಾನ್ ಒಂದ್ ತಿಂಗಳದಾಗ ಇಷ್ಟು ಎಲ್ಲ ಮಾಡ್ಸೀನ್ರಿ.
ಇದು ನೀವೇ ಮಾಡ್ತೀರಾ?
ಒಂದೇ ತಿಂಗ್ಳಾಯ್ತು. ನಾನೇ ಮಾಡ್ಸೀನಿ.
ಇದನ್ನು ನೀವು ಮಾಡ್ತೀರಾ?
ನಾನೇ ಮಾಡ್ಸೀನಿ. ಕಾಲುವೆದು ಮಾಡ್ಸಿದೀನಿ.
ಒಪ್ಪಿಗೆ.
ಆಮೇಲೆ ಕೆರೆಗಿನೂ ಹೋಗಿ ನೋಡ್ಕೊಂಡ್ ಬಂದ. ಅದು ನೋಡ್ಕೊಂಡ್ ಬಂದ್ಮೇಲೆ ನಮ್ BFT ನೀರಿಲ್ಲ, NMR ಹಾಕ್ಸಿದ್, NMR ಹಾಕಂದಿದ್ದಕ್ಕೆ ಹಾಕಿದಾರ.
ರೈಟ್ ರೀ ಮೇಡಮ್ ಅವರ.
ಅಷ್ಟೇ.
ನೀವು ಮಾಡಿದ್ದೆ ಈ ತಿಂಗಳ ಬಂದ್ಮೇಲೆ ಮಾಡ್ತೀನಿ ಅಂತ ಹೇಳಿದ್ರಿ ಮೇಡಮ್.
ನೀರ್ ಬಂದ ಮೇಲೆ
ಆಯ್ತು, ಒಪ್ಪಿಗೆ. ನಾನು ಮಾತಾಡ ಕ್ಲಿಯರ್.
ಕಾಲ್ವೇದ್ ಮಾಡ್ಸಿವಿ ನಾವು, ಕಾಲ್ವೇದ್.
ಮತ್ತೆ ನೀವು ಕೆರಿದು ಮಾಡ್ತೀನಿ ಅಂತ ಹೇಳಿದ್ರೆ ಮಾತಾಡತ್ತ ಅವ್ರು ಮಾತಾಡಕ್ ಬಿಡು ಅವ್ರನ್ನ.
ನೀನ್ ಏನಾರ ಕುಡ್ದಿದ್ರೆ ನಾನ್
ಏ ಹುಡುಗ. ಓಯ್. ಏ, ತಾರೀಕಿಗೆ ನೀರು ಹೋಗ್ತಾವ್ರಿ. 10ನೇ ತಾರೀಕಿಗೆ ನೀರು ಹೋದ್ಮೇಲೆ ಒಂದು ವಾರದಾಗ ಖಾಲಿ ವಾರ್ತಾವ್ರಿ. ಆರ ಮೇಲೆ ಅವ್ರಿಗೆ ಕೆಲಸ ಕೊಡ್ರಿ. ಯಾರಿಗೆ ಪ್ರಾಬ್ಲಮ್ ಇರಲ್ಲ. ಎಲ್ಲಾ ಮೇಟ್ಗಳಿಗೆ ಕೆಲಸ ಕೊಟ್ಬಿಡ್ರಿ. ಕೊಟ್ಬಿಟ್ರೆ ಯಾವ ಪ್ರಾಬ್ಲಮ್ ಇರಲ್ಲ. ಪಂಚಾಯತ್ ಸನಿಕ್ ಯಾರು ಬರೋದೇ ಬೇಡ. ಇದ್ರ ಉಯ್ ಅಂತ ಕೂತ್ಕೊಂಡು ಅಲ್ಲಿಗೆ ಬಡಿದೆ, ನಾ ಟಮಟಿ ಬಡಿದೆ, ಕಬಾಸಿದೆ. ಈಗ ಮನೆಗೊಬ್ಬರು ಲೀಡರ್ ಆಗ್ಬಿಟ್ಟಾರೆ, ಯಾರಿಗೇನು ಹೇಳಕ್ಕಾಗಲ್ಲ. ಮನೆಗೊಬ್ಬರು ಲೀಡರ್, ಈಗ ಓಣಿಗೊಬ್ಬರು ಗೌಡ್ರು. ಹಂಗಿದ್ದಾಗ ಏನು ಮಾಡೋಕ್ಕಾಗಲ್ಲ. ನಾವು ಸುಧಾರ್ಸ್ಕೊಂಡು ಹೋಗ್ಬೇಕು. ನಾವು ಸುಧಾರ್ಸ್ಕೊಂಡು ಹೋಗೋದು ಕಲಿಬೇಕು. ಆ ಎಮ್ಗೆ ಹೇಳಿದೆ, ಕೊಡಬೇಡ್ರಿ ಕೆಲಸ, ಹಾಕ್ಬೇಡ್ರಿ ಆಳು. ಏನ್ರಿ, ನೀರು ಹೋದ ತಕ್ಷಣ ಹಾಕ್ರಿ. ನೀರು ಒಣಗಿ ಹೋಗ್ತಾರೆ. ಇಲ್ಲೇ ಕಾಲಕ್ಕೆ ಹೋಗ್ತಾರ, ಇಲ್ಲಿ ಹಣ ಒಳಗೆ ಯಾಕಡೆ ಮಕ್ಕಳು ಮುಚ್ಕಿರ್ ಒಣಕ್ಕೆ ಹೋಗ್ಲಿ, ಗೋಡ್ರ ಒಣಕ್ಕೆ ಹೋಗ್ಲಿ, ಈ ಕಡೆ ಬ್ಯಾಡ್ರ ಒಣಕ್ಕೆ, ಕುರುಬರ ಒಣಕ್ಕೆ ಹೋಗ್ಲಿ, ಎಲ್ಲಿ ಹೋದ್ರೆ ಕೆಲಸ ಇರ್ತವೆ. ಆ ಕೆಲಸದ ಬಗ್ಗೆ ಯಾರು ಟೀಕ್ ಮಾಡಕ್ ಹೋಗಲ್ಲ. ಕೆಲಸ ಕೊಡಬೇಡ್ರಿ ಅಂತ ಹೇಳಿದೆ ಅಮ್ಮಗೆ. ಹೇಳಿದೆ, ನಾನು ಹೋಗ್ಬಿಟ್ಟಿನಿ ಅವತ್ತು. ಒಳ್ಳೆ ಇವ್ರು ಏನು ಮಾಡಿದ್ರೆ, ಏನೇನು ಮಾತಾಡ್ಕೊಂಡ್ರು ಏನೇನೆಲ್ಲ ಕೆಲಸ ಕೊಟ್ಬಿಟ್ಟಾರ ಅವ್ರು. ಕೆಲಸ ಕೊಟ್ಟು ಐದು ಮಂದಿಗೆ ಹಾಳು ಹಾಕೋದು ಏನಿತ್ತು ರೀ ಮೇಡಮ್? ಐದು ಮಂದಿಗೆ ಹಾಕಂಗಿದ್ರೆ ಅಷ್ಟು ಮೇಟಿಗೆ ಹಾಕಿ ಕೊಡ್ಬೇಕಂತ. ಒಬ್ಬರಿಗೆ ಈಗ ಒಬ್ಬರಿಗೆ ಹೊಟ್ಟೆ ನೋವು ಕೇಳಿದ್ರೆ ಓಸ ಮಂದಿ ಯಜಮಾನ್ ತಿನ್ನಕ್ ಬರ್ತಾ? ಯಾರು ಹೊಟ್ಟೆ ನೋವು ಕೇಳಿದ್ರೆ ತಿನ್ಬೇಕು. ಏನ್ರಿ, ಎಲ್ಲಾರು ಅಜೀವನ್ ತಿಂದ್ರೆ ಹೊಟ್ಟೆ ನೋವು ನಿಂದಿರುತ್ತೆ. ಈಗ ಒಬ್ರು ತಿಂದರೆ ಒಬ್ರಿಗೆ ಹೊಟ್ಟೆ ನೋವು, ಒಂಬತ್ತು ಮಂದಿ ಹೊಟ್ಟೆ ನೋವು ಕೇಳಿಬಿಟ್ಟೈತೆ. ಇದು ಓಸ ಮಂದಿ ಕೂಡಿ ತಮ್ಮ ತಮ್ಮ ಅಂತ ಬಂದ್ಬಿಟ್ಟು ಮರ್ಯಾದೆ ಹೋಗೋದು ಹಣವಾಳ ಪಂಚಾಯತಿ ಇದು. ಏನ್ರಿ, ಏ ಅಧ್ಯಕ್ಷರು ಏನ್ ಮಾಡ್ತಾರೆ, PDO ಏನ್ ಮಾಡ್ತಾರೆ, ಸಿಬ್ಬಂದಿ ಏನ್ ಮಾಡ್ತಾರೆ, ಎಲ್ಲಾರು ಕೂಡಿಸಿ ಬೇಯಿಸಿರ್ತಾರೆ.
ಈ ಅಧ್ಯಕ್ಷರು
PDO ಅವರು ಸಿಬ್ಬಂದಿಗಳು, PDO ಅವ್ರು ಹೇಳಿದಂಗೆಲ್ಲ ಸಿಬ್ಬಂದಿಯವ್ರು ಕೆಲಸ ಕೊಡ್ಬೇಕು ಅವ್ರಿಗೆ. ಅವರಿಬ್ಬರಿಗೆ ಸಮಯ ಬಿಟ್ಟದ್ದು. ನಮ್ಮನ್ನು ಏಟ್ ಕೇಳ್ಬೇಕು ಅಟ್ ಕೇಳ್ತಾರೆ. ನಾವು ಕೊಡೋರಿ ಕೊಡ್ರಿ, ಕೊಡ್ಲಿದ್ರ ಯಾರಿಗೆ ಕೊಡ್ಬೇಕು ಅವ್ರು ಕೊಡ್ರಿ, ಎಲ್ಲಿ ಕೆಲಸ ಚಲೋ ಐತೆ ಅಲ್ಲಿ ಕೊಡ್ರಿ, ನೀರಿಲ್ದಲ್ಲಿ ಕೊಡ್ರಿ ನಾವು ಹೇಳ ಬಂದೀವಿ ಅಧ್ಯಕ್ಷರಷ್ಟೇ. ಉಳಿದ ಜವಾಬ್ದಾರಿ ನಾವು ಅಲ್ರಿ ಅದು.
ಸಂಬಂಧನೇ
ಮಂದಿಯವ್ರು ಕೂಡಿ ಕಾಂಪ್ರಮೈಸ್ ಆಗ್ತಾರ.
ಒಂದಿಷ್ಟು ಜನ
ಇದ್ರಾಗ ಈ ಮೇಟಿ ಅವರು ಸಿಬ್ಬಂದಿಯವರು ಕಾಂಪ್ರಮೈಸ್ ಆಗಿ
ಯಾರು ದುಡ್ಡು ಕೊಡ್ತಾರೆ ಅವ್ರು ಕೂಡ ಚೆನ್ನಾಗಿರೋದು.
ಅದೇ ಪಬ್ಲಿಕ್
ಯಾರು ದುಡ್ಡು ಕೊಡ್ತಾರೆ ಅವ್ರು ಕೂಡ ಚೆನ್ನಾಗಿರೋದು.
ಅವ್ರಿಗೆ ಅವ್ರು ಜಾಸ್ತಿ ಆಗ್ತಾರೆ.
ದುಡ್ಡು ಯಾರು ಕೊಡಲ್ಲ?
ಕೊಡಲ್ಲ, ಅವ್ರು ಮುಚ್ಚಾಕ್ತಾರೆ. ಈ ಕೆಲಸಕ್ಕೆ ಎಲ್ಲರೂ ಬಲಿ ತಗಂತಾರೆ. ಈ ಮನೆಗಿದ್ದವ್ರು ಕಾಲಲ್ದ ಮನೆ ಮಕ್ಕಂದಿದ್ರು, ಶುಗರ್ ಇದ್ರು ಮನೆ ಮಕ್ಕಂದಿದ್ರು, ಎರಡು ಕಣ್ಣಲ್ಲ ಅವ್ರು ಹಾಳಾಗ್ತಾರೆ. ಅವ್ರಿಗೆ ಅರ್ಧ ಮೇಟಿಯವ್ರಿಗೆ, ಅರ್ಧ ಸಿಬ್ಬಂದಿ.
ಸಿಬ್ಬಂದಿಗೆ.
ಸಿಬ್ಬಂದಿ ಹೆಸರು ತಗಂತಾರ.
ಎಲ್ಲ ತಿಂತಾರೆ.
ಇವ್ರ ಅಧ್ಯಕ್ಷರೇ, ಅವರೇ ಹೇಳಕತ್ತಾರೆ.
ಎಲ್ಲ ತಿಂತಾರೆ. ನಾವ್ ಯಾಕೆ ನಿಷ್ಠುರ ಆಗ್ಬೇಕು ಹೇಳ್ರಿ?
ಈಗ ನಿಜವಾದ ವರ್ಕ್ ಮಾಡಿದವರಿಗೆ
ನಿಜ ವರ್ಕ್ ಮಾಡಿದವ್ರಿಗೆ ಸ್ವಲ್ಪ
ಇಲ್ಲಿ ಬಂದಿವಲ್ರಿ, ಇಲ್ಲಿ ಬಂದಿವಲ್ರಿ ಇಲ್ಲಿ.
ಮನೆಗೆ ಮಕ್ಕಂದವ್ರಿಗೆ ಜಾಸ್ತಿ, ಹೊಲಕ್ಕೆ ಹೋದವ್ರಿಗೆ ಕಮ್ಮಿ.
ನೀರ್ ಇಲ್ದಲ್ಲೇ ತೆಗೆದು ಬಿಡೋದ್ರಿ ಅವ್ರು. ಮಾಡಿದ್ರೆ ಮಾಡಿ, ಹೋದ್ರೆ ಹೋಗು.
ಸುಮ್ಮನೆ ಪೀಡೆ ಒಂದೇನು ಸುಮ್ಮನೆ ಪೀಡೆ ರಜೆ ಮಾಡ್ಬಿಡ್ತಾರೆ ಇದ್ರಾಗ.
ನಮ್ಗೆ ಯಾರ್ದು ತೊಂದ್ರೆ ಇಲ್ರಿ. ಮನೆ ಗ್ರಾಮ ಸಭೆ ಒಳಗ ಇಡೀ ಗ್ರಾಮಕ್ಕೆ ಒಂದೇ ಕಡೆ ಕೊಡ್ರಿ, ಕಾಲೇ ಕೊಟ್ರೆ ಕೊಡ್ರಿ, ಇಲ್ಲ ಕೆರೆ ಕೊಟ್ರೆ ಕೊಡ್ರಿ ಅಂತ ಹೇಳಿದ್ವಿ ನಾವು. ಆಮೇಲೆ ಅಲ್ಲಿ ಗ್ರಾಮ ಸಭೆ ಒಳಗ ಇರ್ತಕ್ಕಂಥದ್ದು ಎಲ್ಲ ನೋಡ್ಕೊಳ್ರಿ.
ಕುಂತ್ಕೊಂಡ್ ತಗ್ಸ್ಕೊಂಡ್ರಿ
ಅಲ್ಲ ತಡಿಯಮ್ಮ, ಏನ್ ಮಾತಾಡ್ತೀವಿ ಮೇಡಮ್ ಅವ್ರ, ತಡ್ರಿ. ಹಂಗ ಅನ್ಕೊಡಿಲ್ಲ. ಅದು 5 ಮೇಟಿಗೆ ನಾವು 3 ದಿನ ವೇಟ್ ಮಾಡಿದ್ವಿ.
5
5 ಮಂದಿ ವೇಟ್ ಮಾಡಿದ್ವಿ.
ನಿಮ್ಮದು ಏನಮ್ಮ ಅಂದ್ರೆ ಒಂದೇ ಕಡೆ ಕೊಟ್ಟು ಬಿಡ್ಬೇಕಿಲ್ಲ ಅದು.
ಒಬ್ಬರು ಕೆರೆಗೆ ಕೊಟ್ಟಾರೆ ಏನೇ ಮಾರ, ನಾವ್ ಅಲ್ಲಿ ಹೋಗಿ BFT ಕರ್ಕೊಂಡು ಹೋಗಿ ಫೋಟೋ ತೆಗಿಯಕ್ಕೂ ಬರುವಲ್ತು, ಫೋಟೋ ತೆಗಿಯಕ್ಕೂ ಬರುವಲ್ತು. GPS ಆ ಕೆರೆಗೆ ಯಾಕ್ ತೆಗಿಬೇಕ್ರಿ? ಪಂಚಾಯತ್ ಇರ್ತಕ್ಕಂಥ ಎಲ್ಲಾ ಸಿಬ್ಬಂದಿಗಳ ಕಾರಣ ಜೊತೆಗೆ ಅಧ್ಯಕ್ಷರು ಕೂಡ ನಿಗಾ ವಹಿಸಬೇಕಾಗಿತ್ತದ. ಕರೆಕ್ಟ್ ಐತೋ ಇಲ್ಲ ಕೆಲಸ, ಅಲ್ಲಿ ನೀರದಾವ ಇಲ್ಲ ಅಲ್ರಿ. ನಮ್ಮ ಕೂಲಿಕಾರ ಪರ ಒಂದ್ ಮಾತು ಹೇಳ್ಬೇಕ್ರಿ ಅವ್ರು.
ನಮಗೆ ಅನುಭವಿಸೋದಲ್ಲ ಅದು.
ಅಲ್ರಿ, ಅನುಭವಿಸೋದ್ ಬ್ಯಾಡ್ರಿ, ಒಂದ್ ಮಾತು ಹೇಳ್ಬೇಕಾಗಿತ್ತು.
ಅವ್ಯಾವರ ನಡೆದ ಬಣಿಗಾರ ನಾವು ಅದಕ್ಕೆ.
ಅವ್ಯಾರ್ದು ಹೇಳಿಲ್ರಿ ನಾವು.
ಐದು ಜನನು ಇರ್ತಾರೆ.
ಏನಾದ್ರು ಅಲ್ಲಿ ಆಗ್ತಕ್ಕಂಥ ಘಟನೆ ಏನಾರ PDOದವ್ರಿಗೆ
ಏನಂತಾರ, ನಾವ್ ಜಲ್ಲಿ ಕಳ್ಸ್ತೀವಿ,
GPS ಬರಲ್ಲ.
ಹೋಗಿ ಏನ್ ಕೆಲಸ ಮಾಡ್ತೀರಿ?
GPS ಬರ್ಲಾರ್ದ ಅಲ್ಲಿ ಏನ್ ಮಾಡ್ತಾರೆ? ಕೂಲಿ ಹೆಂಗ್ ಕೊಡ್ತಾರೆ ನಮಗೆ?
ಎಣ್ಣೆ ಬರ್ಬೇಕಾದ್ರೆ ನೋಡಿದ್ರೆ ನೋಡ್ರಿ, ಎಣ್ಣೆ ಮಾರ ಐತ್ ನಮ್ದು ನೋಡಿ ಕೊಟ್ಟದ್ದು.
ಮೀಟಿಂಗ್ ಮಾಡಿದ್ವಿ ಸರ್. ಮೀಟಿಂಗ್ ಮಾಡಿದಾಗ ಎಲ್ಲರೂ ಮಾತಾಡಿದಾರೆ.
ನೀವು ಆಮೇಲೆ ಹೇಳಂತ್ರಿ, ಆಮೇಲೆ ಹೇಳಂತ್ರಿ, ಆಮೇಲೆ ಹೇಳಂತ್ರಿ.
ನೀವು ಉದ್ಯೋಗ ಖಾತ್ರಿ ಅವ್ರು ನಮ್ಮ ಕೆಲಸ ಇಲ್ಲ, ಕೆಲಸ ಕೊಡು ಅಂತಂದ್ರು. ಆಯ್ತು, ನಾವು ಮೀಟಿಂಗ್ ಮಾಡಿ ಇದು ಮಾಡ್ತೀವಿ ಅಂತಂದ್ರೆ ಒಂದ್ಸಾರಿ ಮೆಸೇಜ್ ಹಾಕಿದ್ರೆ ಯಾರು ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ NMR ಹಾಕ್ರಂತ ಅವರು, ಇಲ್ರಿ ಮೇಡಮ್ ನಾವು NMR ಹಾಕ್ಸ್ಕೊಂತೀವಿ, ನಾವು ಕಾಲುವೆಗೆ ಹೋಗ್ತೀವಿ ಅಂತಂದರು.
ಯಾರು ಮಾತಾಡ್ಬಾರ್ದು.
ನಾವು ಬಂದಮೇಲೆ ಒಂದು ಸ್ವಲ್ಪ ಕಾಲುವೆ GPS ಇದ್ವು, BFTಗೆ ಹೇಳಿ ಎಲ್ಲ GPS ಮಾಡಿಸ್ಕೊಂಡ್ಬಂದು ಅವನಿಗೆ ತಾಲೂಕು ಪಂಚಾಯತಿಂದ ಅಪ್ರೂವಲ್ ತೊಗೊಂಡು ಯಾರ್ಯಾರು ಏನೇನು ಮೇಟ್ಸ್ ಇದ್ದಾರಲ್ಲ ಅವ್ರ ಕಡೆಯಿಂದ ಕರೆಕ್ಟಾಗಿ NMR ಹಾಕ್ಸಿ ಎಲ್ಲರನ್ನೂ ಸರಿಯಾಗಿ ಕಳಿಸ್ರಿ ನೀವು ಅಂತ ನಾನು ಹೇಳಿದೆ. ನಾನು ಫಾಲೋಅಪ್ ಮಾಡೇನಿ ರೀ. ಅವರು ಫಾಲೋಅಪ್ ಮಾಡಿದಾಗ ಕಾಲುವೆಗಳು ಏನದಾವಲ್ಲ GPS ಮಾಡಿಕೊಂಡು ಅಪ್ರೂವಲ್ ಮಾಡಿಕೊಂಡು ಅವರೆಲ್ಲ DEO BFT ಅವರೆಲ್ಲ NMR ಹಾಕಿದ್ದಾರೆ. ಅದು ಇನ್ನೊಂದು ಸ್ವಲ್ಪ 5 ಮಂದಿ ಮೇಟ್ಸಿಗೇನೋ ಉಳಿತಂತ್ರಿ. ಅದು ಏನಂದ್ರೆ ವರ್ಕ್ ಇರಲಿಲ್ಲ. ವರ್ಕ್ ಇರ್ಲಾರ್ದಾಗ ಏನಾಗೈತಿ, ಕೆರೆ ಒಂದು ಉಳ್ದೈತಿ. ಹೋದ ವರ್ಷ ಕೆರೆ ಇರ್ತಾವಲ್ರಿ, ಅದ್ರಾಗ ಅಮೌಂಟ್ ಎಕ್ಸೆಸ್ ಇರ್ತಾವೆ. ಆ ಎಕ್ಸೆಸ್ ಅಮೌಂಟ್ ಏನಾಗೈತೆ ಅಂದ್ರೆ ಇವ್ರಿಗೆ ಸ್ವಲ್ಪ ಕೆರೆಗೆ ಹಾಕ್ಕೊಡೋಣ ಅಂತೇಳಿ ಏನು ಮಾಡ್ಯಾರ ಇವರು ಕೆರೆಗೆ ಹಾಕ್ಕೊಟ್ರು. ಅವಾಗ ಏನು ಮಾಡ್ಯಾರ, ನಮ್ಮ BFT ಹೋದಾಗ ಕೆರೆಯಲ್ಲಿ ನೀರು ಇರಲಿಲ್ಲ. ಈಗೇನಾಗೈತೆ ಅಂದ್ರೆ ನಾವು NMR ಹಾಕಿದ ಮೇಲೆ ಇನ್ನೊಂದು ಸರಿ ನೋಡ್ಕೊಂಬರ್ರಿಪ್ಪ ಅಂತ ನಾನು ಇವ್ರು ಮೇಟಿಗೆ ಕಳಿಸಿದೆ. ಯಾಕೆ ಮತ್ತು ನೀರು ಇರ್ತಾವ, ಮತ್ತು ನೆಕ್ಸ್ಟ್ ಈ ವಾರ ಬಿಟ್ಟು ಇನ್ನೊಂದು ಎಕ್ಸೆಸ್ ಯಾವುದೋ ಒಂದು ವರ್ಕ್ನಾಗ ಹಾಕ್ಕೊಟ್ರೆ ಆಯಿತು, ನೋಡ್ಕೊಂಬರ್ರಿ ಅಂದಾಗ ಪಾಪ ಇವರು ಮೇಟ್ಸ ಹೋಗ್ಯಾರ. ಹೋಗಿದ್ದಾಗ ಅಲ್ಲಿ ನೀರು ಐತಿ.
ಹಾಗಾದ್ರೆ NMR ತೆಗಿಬಾರ್ದು.
NMR ತೆಗೆದ ಮೇಲೆ.
ತಡೆಯಲೇ ಪೂರ ಮುಗಿಲಿ.
ಕುಂತ್ಕೊಂಡು NMR ತೆಗ್ಸ್ಯಾರ, ಸಿಬ್ಬಂದಿಗೆ ಹೇಳಿ NMR ತೆಗ್ಸ್ಯಾರ ಇವ್ರು. ಯಾಕಂದ್ರೆ ತಮ್ಮ ಆಳ್ ಇರ್ತಾವ, ಎಷ್ಟು ಏನು ಒಂದ್ ಮಿಸ್ ಆದ್ರೆ ಕೂಲಿಕಾರ ಇವ್ರಿಗೆ ಮೇಟ್ ಕೇಳ್ತಾರೆ, ಹೌದಿಲ್ಲ? ಹಿಂಗಾಗಿ ನಾವು ಕುಂತ್ಕೊಂಡು ಹಾಕ್ಸ್ಕೊಂಡಾರ ಸರ್. ಹಾಕ್ಸ್ಕೊಂಡಿದ್ದು ಇಷ್ಟೇ ನೋಡಿ.
ಈಗ ಮೇಡಮ್ ಅವರೇ, ನೀವು ಬಂದಾಗ ಒಂದು
GPS ಮಾಡಕ್ ಕಳ್ಸೀವಿ ಸರ್. ಗಂಗಾವತಿಯಿಂದ ಪೇಂಟರ್ ಕರ್ಸೀವಿ, BFT ಒಂದಿಷ್ಟು ಆಳು, ಅವ್ರದ್ದೇ ನಮ್ದು ಎಕ್ಸ್ಪೆಂಡಿಚರ್ ಒಂದು 14-15 ಸಾವಿರ ಎಕ್ಸ್ಪೆಂಡಿಚರ್ ಆಗಿದೆ. ಯಾಕಂದ್ರೆ ಬೋರ್ಡ್ ಬರ್ಸಿ GPS ಮಾಡ್ಬೇಕು, ಈ ರೂಲ್ಸ ಬೇರೆ ಇದೆ. ಆ ಥರ ಎಲ್ಲ ಮಾಡಿ ಅವತ್ತೇ ಕಳ್ಸಿದ್ವಿ. ಪ್ರೊಸೆಸ್ ಹಿಂದಲೇ ಮಾಡ್ಕೊಂಡು ಬಂದಿವಿ ಸರ್. ನಾನು ಬಂದು 25 ಅಂದರೆ 25 30 ದಿನ ಆಯ್ತು ನಾನು ಬಂದಷ್ಟೇ. ಇಷ್ಟೊಂದೆಲ್ಲ ಮತ್ತೇನಿಲ್ಲ.
ಪರಿಹಾರ ಏನು ಕೇಳ್ರಿ?
ಈಗ
ಬೇಕಂತ ಕೇಳಿರಿ ಸರ್. ಎಲ್ಲ ಮೇಡಮ್ ಅವರು ನಮಗೇನ 4 ಸಲ ತೊಗೊಳ್ಳೋ 4 ಸಲ ತೊಗೊಳ್ಳೋದು ಆಗಾಗಿಲ್ಲ, ಒಂದು ವಾರ ಕೊಟ್ಟು ಟೈಮಿಂಗು ಆಗ್ತೈತಿ, ಅವೆಲ್ಲ ಮಾಡ್ಕೊಂಬರ್ಲಿ ಅಂತ ಹೇಳಿ. ನಮ್ಮ ಹತ್ರ ಏನು ವರ್ಕ್ ಇದಾವೋ ಆ ವರ್ಕ್ಗಳನ್ನು BFT ನಮ್ಗೆ ಬರ್ಕೊಟ್ಟಿದ್ದಾರೆ, ಇದ್ರಾಗ ಇವ್ನು ತೆಗೀರಿ ಅಂತ ತಕ್ಕೊಟ್ಟು ನಾವೇನು ಮಾಡಿದ್ವಿ, ತಕ್ಕಂತ ಬಂದ್ವಿ. ಅಂದ್ರೆ ಈ ಒಂದು ವರ್ಕ್ನಾಗ 6 ಲಕ್ಷ ಇರ್ತೈತೆ ಸರ್, 80 ಜನಕ್ಕೆ ಇರ್ತೈತೆ. 21 ಆಳು ಬೇಕಂದಕ್ಕೆ ನಾವು ಏನು ಮಾಡಿದ್ವಿ, 21 ಆಳು ಮಕ್ಕಳು ಬೇಡ ಅಂತಂದು ಯಾರೂ ಕೇಳಿಲ್ಲ. ಮತ್ತು ಹಂಗಾರು ಯಾವಾಗ ಒಂದು ಸಲ ಕೊಡೋದು ಅಂತ ತಿಳ್ಕೊಂಡು 7 ಆಳು 7 ಅಂತ ತಿಳ್ಕೊಂಡು ಒಂದೇ ಸಲಕ್ಕೆ 21 ಆಳು ಅವರಿಗೆ ಜನ್ರೇಟ್ ಮಾಡಿಕೊಟ್ಟಿವಿ. ನಾವು ಮಾಡಿಕೊಟ್ಟು ಏನಂದ್ರೆ ನಾವು ಮೊದಲೇ ಹೇಳಿ ನಾವು ಆ ವರ್ಕ್ ಆಗಂಗಿಲ್ಲ ರೀ ಅಂತ ಅನ್ಕಳಿಸಿ ವರ್ಕ್ ಈ ಕಾಲೇದು ಪ್ಲಸ್ ಕೆರೆ ಕಲ್ತ್ರಪ್ಪ ಅಂದ್ರೆ ಮಾಡ್ಬೋದು, ಇಲ್ಲಿದ್ರಪ್ಪ ಅಂದ್ರೆ ಆಗಂಗಿಲ್ಲ ಅಂದ್ವಿ. ಮತ್ತು ಈ ನಾವು ತೆಗೆದ್ವಿ, ತೆಗೆದ್ಮೇಲೆ ಕೆರೆ ಉಳಿದ್ವು. ಉಳಿದ್ಮೇಲೆ ಆದ್ರೆ 20 ಲಕ್ಷ ಅವ್ರ ನಮಗೆ ನೀರು ಅಂತ ಗೊತ್ತಿಲ್ಲ. ನಮಗೆ ಇಷ್ಟು ಮಂದಿ 5-5 ಸಾವಿರ ಮೇಂಟೆನೆನ್ಸ್ ಮಾಡ್ತೀವಿ ಅಂತ ಇವ್ರಿಗೆ ಕೊಡೋಕ್ಕಾಗಿಲ್ಲ, ನಮ್ಮನೆ ಕೊಡ್ಬೇಕು. ಅವ್ರಿಗೆ ಮುಟ್ಟಿದ್ರೆ ಸಾಕಂದವ್ರು ನಾವಾದ್ರೂ ಏನು ನಮಗೇನಿಲ್ಲ ಕೆಲಸ. ನಮಗೇನಪ್ಪ ಒಂದು ಪ್ರೆಷರ್ ಆಯಿತು. ಯಾಕಂದ್ರೆ ಒಂದು ವಾರ ತೆಗಿಯಂಥ ವಾರಗಳನ್ನ 3-4 ದಿವಸದಾಗ ಕುಂತು ತೆಗೆದೇವಪ್ಪ ಅಂದ್ರೆ ಮುಂಜಾನೆ 9 ಗಂಟೆಗೆ ಬಂದು ಸಾಯಂಕಾಲ ತನಕ ತೊಗೊಡಿದ್ವಿ ಸರ್. ಅವ್ರು ಅದು ನಾವೇ ಇದು ಮಾಡಿಲ್ಲ. ಈಗ ಅದ್ರ ನೀರು ಅಂತ ಗೊತ್ತಿಲ್ಲ ನಮಗೆ. BFT ಹೇಳ್ಬೇಕು, ಹೇಳಿಲ್ಲ ನಮಗೆ. ಆ ಹೇಳಿದ್ನಪ್ಪ ಅಂದ್ರಪ್ಪ ಅಂದ್ರೆ ನಾವು ಅವ್ರು ಯಾಕೆ ತೆಗಿದ್ವಿ ಹಾಕಿದ್ದೆ ನಾನು.
ಅಲ್ಲ ಸರಿ, ಇವತ್ತು
ಇನ್ನು 20 ಲಕ್ಷ ಇದ್ದಾಗ ಅವಾಗ ಒಂದು 705 ಜನ ಆಗ್ತಾರೆ ಅಂತ ತಿಳ್ಕೊಂಡು ಅವ್ರಿಗೆ ಸರಿ ಆಗ್ತೈತಿ, ಮತ್ತೆ ಯಾಕೆ ಇನ್ನೊಂದು ಕೆರೆ ಉಳ್ಸೋಕಂತ ತಿಳ್ಕೊಂಡು ಅವ್ರು ಬರ್ಕೊಡಿದ್ದಿಲ್ಲ. ಈ ಕೆರೆಗಳನ್ನ ಬಂದ್ರೆ ತಕ್ಕೊಡ ಹೇಳ್ತೀನಿ ಸ್ವಲ್ಪ. ನಾನು ಮಾನ ಪರಿಹಾರ ಅಂತ ಕೇರ್ ನಾವು CP MS ಮಾತಾಡಿದ್ವಿ. ಆ ವರ್ಕ್ ಅವ್ರನ್ನ ಒಟ್ಟು ಈ 21 ದಿವಸನೂ ನಾವು ಅಟೆಂಡೆನ್ಸ್ ಹಾಕಿಲ್ಲ ಅಂದ್ರೆ ಅವು ಜೀರೋ ಮಾಡಿದ್ವಿ ಅಂದ್ರೆ ಮತ್ತೆ ಒಳ್ಳೆ 20, 25, 26ಲಿಂದ NMR ಮತ್ತೆ ಅವ್ರು 21 ತಕ್ಕೊಡ್ಬೋದು ಸರ್. ಇರೋ ಪರಿಸ್ಥಿತಿ 25ನೇ ದಿವಸ ತನಕ ಐತಲ್ರಿ, 7 ದಿವಸ ಐತಿ, 7 ದಿವಸ 7 20 25 ದಿವಸ ಮುಗಿತಲ್ರಿ. ಅವ್ರಿಗೆ ನಾವು ಈಗ ಹಾಕಲಿಲ್ಲ ಅಂದರೆ ಆ 7 ಕಂಪಲ್ಸರಿ 7 ದಿವ್ಸಕ್ಕೊಂದು 7 ದಿವಸ ಜೀರೋ ಮಾಡಿದೆಪ್ಪ ಅಂದ್ರೆ ಅಲ್ಲಿ ಜೀರೋ ಮಾಡಿಸಿದ್ವಿ ಅಂದರೆ ನಾವು ಹೆಂಗಿದ್ದಾಳೆ ಹಂಗೆ ಇರ್ತದೆ ಸರ್ 21. ಮತ್ತೆ ಒಳ್ಳೆ 26ನೇ ತಾರೀಕಿನಿಂದ ಅವರಿಗೆ ನಾವು ಅಂದ್ರೆ ಒಂದು ವಾರ ನಮ್ಗೆ ತೆಗಿಯಕ್ಕೆ ಒಂದು ಬೇಡ, ಒಂದು ದಿವಸ ಬೇಕು. ಈಗ ಕಡಿಮೆ ಇರ್ತಾರೆ, ಒಂದು 300 ಜನ ಇರ್ತಾರೆ ಅಂದ್ರೆ ಒಂದು ದಿವಸ ತೆಗಿಯಕ್ಕೆ ಬರ್ತಾರೆ ಅವ್ರಿಗೆ. ಅವತ್ತು ನಾವು 26ನೇ ತಾರೀಕು ತಕ್ಕೊಟ್ವಿ ಅಂದ್ರೆ 27ರಿಂದ ಅವ್ರು 21 ಆಳಿಸಿ ಹೋಗ್ಬೋದು ಸರ್. ಇದು ವಾಸ್ತವ. ನಮಗೆ ಅವ್ರು ಹೇಳಿದಾರಲ್ಲ,
ಇಲ್ರಿ, ಎಲ್ಲಾರು ಹೋಗತ್ತಾರ,
ಸರ್, ಈಗ
ಅವ್ರು ಹೇಳಿದಾರಲ್ಲ ಸರ್,
ನಾವು ಹೋಗ್ಬೇಕ್ರಿ ಅಷ್ಟೇ.
ಇದು ಅಲ್ಲ ರೀ, ಪೇಮೆಂಟ್
ಅಧಿಕಾರಿಗಳು ಏನು ಹೇಳ್ತಾರೆ ಅದನ್ನ ಕೇಳೋರು ನೀವು.
ನಮಗ್ ಗೊತ್ತೇ, ಜೀರೋ ಆದ್ಮೇಲೆ ಜೀರೋ ಆಗ್ತಾವ ಇವೆಲ್ಲ ಗೊತ್ತಿರ ನಮಗೆ.
ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ ಅಲ್ರಿ.
ಅವ್ರು ಹೇಳಿದ್ಮೇಲೆ ನಾವು ತಕೊಂಬಂದಿಲ್ಲ ಅದನ್ನ, ನೀವ ತಕೊಂಬಂದ್ ಸಿಬ್ಬಂದಿರೇ.
ನಾವು 21 ಹಾಕಿ ಆಗೋದಕ್ಕಿಂತ ಮುಂಚಿತವಾಗಿದ್ರಪ್ಪ ಅಂದ್ರೆ ನಾವು ಡಿಮ್ಯಾಂಡ್ ಮಾಡಂಗಿಲ್ಲ ಸರ್.
BFT ಬೇರೆ ಅಲ್ರಿ, ಪಂಚಾಯತ್ ಅಂತ ಮಾತಾಡ್ರಿ.
ಆಮೇಲೆ ಒಂದು ಸರ್, ಇನ್ನೊಂದು ಆರೋಪ ಏನೈತಂದ್ರೆ.
BFT BFT ಅಂತ ಬೇರೆ ಮಾತಾಡಿದ್ರೆ.